ಬೆಲೆ ಎಷ್ಟು ಅದ್ರದ್ದು?
ಬೆಲೆ 40,000.
40,000 ಆತನ್ರಿ.
ಹ್ಞೂ ರೀ, ಒಂದು 40,000 ಆಗುತ್ತೆ.
1.40.
ಜೋಡಿ ರೀ?
ಎಲ್ಲ ಒಂದು ರೀ, ಒಂದು.
ಒಂದು 1.40 ರೀ?
ಹಾಂ, 1.40.
ಒಂದು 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 40,000 ರೀ.
40,000 ಅದ್ರಿ.
40,000 ಒಂದು.
ಹ್ಞೂ, ಒಂದು ಜೋಡಿ 80,000 ರೀ.
ಅದ್ರ ಬೆಲೆ 40,000.
ಓರಿ ಒಂದು 80,000 ಏನ್ರಿ?
ಹಾಂ, ಜೋಡಿ ಒಂದು
ಹ್ಞೂ ಹ್ಞೂ. ಕೊಡೋ ರೇಟ್ ಏನು ರೀ?
ಕೊಡೋ ರೇಟ್ ರೀ, ಚೂರು ಹೆಚ್ಚು ಕಮ್ಮಿ ಆಗುತ್ತೆ ರೀ.
ಹ್ಞೂ ಹ್ಞೂ.
ಹ್ಞೂ, ಇವು ಜಾಲಹಳ್ಳಿ ಹೊಸರು.
ಎಲ್ಲಿದ್ದು ಬಂದವ್ರಿ ಇವು? ಜಾಳೆ ಹೊಸರು ಬಂದವು. ಮನೆ ಕಟ್ಟಿ ಮನೆ ಹೇಳೋ ಏನು ರೀ ಏನೋ?
ಮನೆ ರೀ, ಮನೆವು ಗಳೆ ಹೊಡಿದ್ವಿ, ಮನೆಗೆ ಎರಡು
ಮನೆಯವ್ರೆ.
ಹ್ಞೂ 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 ಹ್ಞೂ.
ಅದಾವೆ ರೀ, ಇವೆರಡು ಮಾರಕ್ಕೆ.
ಇವು ತೊಗೊಳ್ಬೇಕಾದ್ರೆ ಏನು ನೋಡ್ಬೇಕು ರೀ ಜನಗಳು?
ಜನಗಳು ತೊಗೊಳ್ಬೇಕಾದ್ರೆ ಅದು ಸುಳಿ ಅದು ಎಲ್ಲ ಇರ್ತದೆ, ಕೋಡು
ಲೈಕ್ ಮಾಡ್ಬೋದ್ರಿ ನೀವು ಯಾವ್ದಾದ್ರು.
ಹಾಂ ಹಾಂ ಹಾಂ.
ಎಲ್ಲ ಇರ್ತದೆ, ಅದು ಅಲ್ಲಿ
ಅಲ್ಲು
ಅಲ್ಲೋ.
ನೋಡ್ತಾರೆ ರೀ.
ಸೋತ್ರ ಹಲ್ಲು ಪಲ್ಲು ಎಲ್ಲ ನೋಡ್ತಾರೆ.
ಎಲ್ಲ
ಹಾಂ ಹಾಂ ಹಾಂ. ಬಾಲ ಎತ್ತಿ ನೋಡ್ತಿರ್ತಾರೆ, ಅದೇನಂತ ಸುಳಿ
ಬಾಲ ಎತ್ತು ಅದೇ
ಸುಳಿ ಇರ್ತದೆ,
ಇರ್ತೇನು ರೀ?
ಕುಂಡೆ ಸುಳಿ ಇರ್ತದ, ಬಾರಿಕ್ ಸುಳಿ,
ಕುಂಡೆ ಸುಳಿ.
ಹಾಂ ಹಾಂ.
ಚಿಕ್ಕದಾಗ ಸುಳಿ,
ಯಾವ ಯಾವ ಥರ ಇರ್ತಾವೆ ಸುಳಿ? ಸುಳಿ ಯಾವ ಥರ ಇದ್ರೆ ತೊಗೋಬೋದು?
ಅವು ವೆರೈಟಿ ಸುಳಿ ಇರ್ತಾವೆ ರೀ, ಬಾಸಿಂಗ್ ಸುಳಿ ಇರುತ್ತಾ,
ಬಾರಿಕ್ ಸುಳಿ ಇರ್ತದ, ಜಟ್ಟಿ ಸುಳಿ ಇರ್ತದ.
ಹಾಂ
ಉರುಳು ಸುಳಿ ಇರುತ್ತಾ,
ವಾಸಿ ಇರ್ತದ.
ಹಾಂ ಹಾಂ ಹಾಂ.
ಬಾರಿ ಸುಳಿ ಇರುತ್ತ, ಗ್ವಾಜಿ ಸುಳಿ ಇರುತ್ತಾ.
ಯಾವತ್ತು ತೊಗೊಂಡ್ರೆ ಚಲೋ?
ಅದು ಗ್ವಾಜಿ ಸುಳಿ ಇದ್ದರೆ ಎಲ್ಲ ಚಂದ.
ಗ್ವಾಲಿ ಅಲ್ಲ ಆಯ್ತಾ?
ಅದು ಎಲ್ಲರಿಗೂ ಚಂದ ರೀ. ಅದು ದಂಡಿ ಸುಳಿ ಅಂತ ಇರುತ್ತೆ, ಅದನ್ನು ಚಲೋ ಅದಾರ.
ಅದು ಬಾಸಿಂಗ್ ಸುಳಿ ರೀ.
ಹ್ಞೂ ಹ್ಞೂ. ಬಾಸಿಂಗ್.
ನಾವು ಲಗ್ನ ಏನು ಮಾಡ್ಕ್ಯಾಗ ದಂಡಿ ಕಟ್ತಾರೆ ನೋಡ್ರಿ,
ಬಾಸಿಂಗ್ ಸುಳಿ ಅಂತ.
ಎಲ್ಲ ಏನಿಲ್ಲ ಈಗ
ಅದು ದಂಡಿ ಸುಳಿ, ಬಾಸಿಂಗ್ ಸುಳಿ.
ಬೇಡ ಅಂತ ಹೇಳ್ಯಾರ.
ಹ್ಞೂ ಹ್ಞೂ ಹ್ಞೂ.
ಸಮಸ್ಯೆ ಅದು ಸುಮಾರು ಅದು ಮುಂದೆ ವಾಸದ ಬಸ್.
ಯಾರು ಇಟ್ಕೊಂಡ್ರು ಏನು ಮಾಡಲ್ಲ ಇವತ್ತು,
ಏನಿಲ್ಲ.
ಏನು ಮಾಡೋದು,
ಒಂಥರ ಸಮಾಧಾನ.
ಇರ್ತೇವೆ, ಅವು ಇರ್ತೇವೆ, ಅವು ಇರ್ತೇವೆ, ಇವು ಇರಲ್ಲ.
ಹಾಂ ಹಾಂ ಹಾಂ
ಕೆಲವೊಂದು ಇರ್ತಾವ್ರಿ, ಕೆಲವೊಂದು ಇರಲ್ಲ
ಏನ್ ನೀವೇನು ಗುದ್ದಲ್ಲ.
ಹಾಂ.
ಇರಲ್ಲ.
ಹ್ಞೂ, ಇರಲ್ಲ.
ಇರ್ತಾವ, ಕೆಲವೊಂದು ಇರೋದಿಲ್ಲ. ಎಲ್ಲ ಸೇರ್ತಾವ ಅಂತಂದ್ರೆ ಬಾಜಾರಕ್ ಬಂದಾಗ ಇರ್ತಾವ.
ಹ್ಞೂ
ಅದು ಇರ್ತೇನು ರೀ?
ಅದಿರ್ತ ನೋಡ್ರಿ, ಅದು
ಆ ಹೊಟ್ಟೆ ತುಂಬ ಊಟ ಹಾಕಿದ್ರೆ
ಹಾಂ ಹಾಂ ಹಾಂ.
ಅದಿರ್ತರಿ, ಅದು ಇರ್ತದ ರೀ.
ಯಾಕೆ ಇರ್ತಾವ? ಇರಿಯಲ್ಲ.
ಹಾಂ.
ಹೊಟ್ಟೆ ತುಂಬ ಊಟ, ನೀರು ಗೀರು ಚೆನ್ನಾಗಿ ಕುಡಿಸಿದ್ರೆ ಯಾಕೆ ಇರ್ತಾವ?
ಹೌದು ಹೌದು ಹೌದು.
ಹೊಸಬ್ರಿಗೆ ಇರ್ತಾವ.
ಹೊಸಬ್ರು ರೋಡ್ ಇದ್ದವ್ರಿಗೆ ರೋಡ್ ಒಳಗೆ ಅಲ್ಲ, ರೋಡ್ ಆಗತ್ತನ
ಒಬ್ಬೊಬ್ರು ತಲೆ ಅಭ್ಯಾಸ ಇರ್ಬೇಕು ಅವಕ್ರಿಂದ. ಅವಕ್ರಿಂದ ನಾವು ಅಭ್ಯಾಸ ಮಾಡ್ಬೇಕು.
ರೋಡ್ ಅಂದ್ರೆ ಒಂದು 15 ದಿನ, 15 ದಿನ ಬೇಕು.
15 ದಿನ.
ಶಿಶು ಹೆಂಗ ನಾವು ಜೋಪಾನ ಮಾಡ್ತೀವಿ ಮಕ್ಕಳನ್ನ, ಆ ತರ ಮಕ್ಕಳನ್ನ ಜೋಪಾನ
ಹ್ಞೂ ಹ್ಞೂ ಹ್ಞೂ.
ಇದು ನೋಡ್ರಿ, ಯಾರು ಯಾರು ಹೋಗಲಿ
ಮಾಡ್ಬೇಕು.
ಇದು ಯಾರನ್ನ
ಇರಲ್ಲ ರೀ,
ಯಾರ ಹತ್ರ ಹೋದ್ರು
ಯಾರು ಹೋದ್ರನ ಏನು
ಯಾರಿಗೂ ಇರಲ್ಲ ರೀ.
ಇರಲ್ಲ,
ಮಾಡಕ್ಕಾಗಲ್ಲ, ನೀವೇ ಹೋದ್ರೆ ಏನು ಮಾಡಕ್.
ಕೂಸು ಹೋದ್ರೆ ಇರಲ್ಲ ರೀ, ಕೂಸಿದ್ದಂಗೆ ಇದು.
ಕೂಸಿದ್ದಂಗೆ. ಹ್ಞೂ
ಅಷ್ಟೇ ಭಯ, ಅದಕ್ಕೆ ಭಯ ಆಗಿರ್ತದೆ,
ಅದಕ್ಕೆ ಭಯ ಅಷ್ಟೇ.
ಹ್ಞೂ, ಅದು ಭಯ.
ಭಯ.
ಹೊಸಬ್ರು ಬಂದಾರಂತ ಭಯ ಆಗತ್ತೆ ಅವಕ್ಕೆ.
ಹ್ಞೂ, ಹೊಸಬ್ರು ಬಂದಾರಂತ ಭಯ ಆಗುತ್ತೆ.
ಅದು ಇರಲ್ರಿ ಮತ್ತೆ ಈಗ ಮಕ್ಕಂದಿರಲ್ಲ.
ಹಾಂ ಹಾಂ.
ಮತ್ತೆ ಅವು ಇರ್ತೀರ ನೋಡಿ, ಅದಕ್ಕೆ ಆ ದೊಡ್ಡ ತೀರ್ತದೆ ಅದಕ್ಕೆ.
ಹೌದು ಇರ್ತೇವಂತ.
ಅದಿರ್ತದೆ ಮತ್ತೆ ಅದಿರಿಲ್ಲ.
ಎಲ್ಲ ನಮ್ಮ ಥರ ಎಲ್ಲ ಮಕ್ಕಳ ಥರ ಮೇಯ್ಸಿದ್ರೆ ಅದನ್ನ
ಹ್ಞೂ ಹ್ಞೂ.
ಒಬ್ಬ ಮನುಷ್ಯ ಹೆಂಗೆ ಬೆರಿಕಿರ್ತಾನೆ, ಒಬ್ಬ ಮನುಷ್ಯ ಸಂಪನ್ನ ಇರ್ತಾನ,
ಎರಿಯಲ್ಲ.
ಹಾಂ ಹೌದು ಹೌದು ರೀ.
ಆ ಥರ.
ಆ ಥರ
ಈಗ ಎಲ್ಲ ಮನುಷ್ಯ ಸೇಮ್ ಇರೋಕ್ಕಾಗಲ್ಲ, ಹಂಗಾಗಿ ಎಲ್ಲ ಎತ್ತುಗಳನ್ನು ಸೇಮ್ ಇರೋದಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ.
ಹಂಗಾಗ್ರಿ.
ಇವತ್ತೊಂದಿನ ನಾಳೆ ಒಂದಿನ ಇರ್ತಾರೆ, ನಾಡ್ದ ಇರಲ್ಲ.
ಎಷ್ಟು ದಿನ ನಡೀತೀರಿ ಜಾತ್ರೆ?
ಇನ್ನು ಇವತ್ತೊಂದಿನ ಇರ್ತದೆ ರೀ, 4 ದಿನ ಇರ್ತಾರೆ ಟೋಟಲ್.
ಹ್ಞೂ ಹ್ಞೂ ಹ್ಞೂ.
4 ದಿನ ಟೋಟಲ್, 4 ದಿವಸ ಜಾತ್ರೆ.
4 ದಿನ ಜಾತ್ರೆ ಪಕ್ಕ ಹೋಗ್ತಾವ್ರಿ ಎತ್ತು?
ಜಾತ್ರೆ ಪಕ್ಕ ಹೋಗಂತ ಅಲ್ಲಲ್ರಿ, ಒಂದು ಅರ್ಧ ಸೋನಾಗ ಹೋಗ್ತಾವೆ, ಸೋನಾಗ ಹಿಂದಕ್ಕೆ ಹಂಗೆ ಹೋಗ್ಲಾರ್ದು ಹಿಂದಕ್ಕೆ ಹೋಗೋದು, ಹೋಗ್ಲಾರ್ದು ಅದ್ಲಿ ಬದ್ಲಿ ಹಾಕ ಹೋಗೋದು.
ಹಾಂ ಹಾಂ. ಪ್ರತಿ ವರ್ಷ ಬರ್ತಿರ್ತಾವ?
ಹಾಂ, ವರ್ಷ ವರ್ಷ ಪ್ರತಿ ವರ್ಷ.
ಒಂದಲ್ಲ ಎರಡು ಮೂರು ನಾಲ್ಕು ಜಾತ್ರೆ ಆಗಿರ್ತಾವ, ಅಲ್ಲಿ ಹೋಗ್ತಿರ್ತಾರೆ.
ಹಾಂ, ಎಲ್ಲೆಲ್ಲಿ ಜಾತ್ರೆ ಈ ತಿಂಗ್ಳಿಗೆ ಒಂದು ಜಾತ್ರೆ, ಮತ್ತೆ ನಮ್ಮ ನೆಕ್ಸ್ಟ್ ಜಲಾಳ ಜಾತ್ರೆ
ಎಲ್ಲೆಲ್ಲಿ ಜಾತ್ರೆ? ಹ್ಞೂ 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 ಹ್ಞೂ. ಜಾಣ ಜಾತ್ರೆಗೂ ಎತ್ತಿನ ಸಂತೆ ನಡೀತೆ.
ಎತ್ತು ಇದೇ ಥರ ಇರುತ್ತೆ.
ಹ್ಞೂ
ಆನಂತ ನಾಗನೂರು.
ಆಮೇಲೆ ನೆಕ್ಸ್ಟ್ ಮತ್ತೆ ಆ ತಿಂಗಳಿಗೆ ನಗನೂರು ಮಾನ್ಸಗಲ್ ಜಾತ್ರೆ ಅಂತೇಳಿ ಐತೆ.
ಹ್ಞೂ ಹ್ಞೂ.
ಅದು ಮಾನ್ಸಗಲ್ ಜಾತ್ರೆ ಆಗಿ ಮತ್ತೆ ನೆಕ್ಸ್ಟ್ ತಿಂಗಳಿಗೆ ನಗನೂರು ಜಾತ್ರೆ ಅಂತೇಳಿ ಐತೆ ಸುರಪುರ ತಾಲೂಕದಾಗ.
ಇಲ್ರಿ
ಒಟ್ಟು ಎಲ್ಲ ಕಡೆ ನಡೀತಿರ್ತಾವೆ ಜಾತ್ರೆ.
ಎಲ್ಲ ಕಡೆ ನಡೆಯ.
ಅರೆ
400 ಆದ್ರೆ ರಸ್ತ
ಅದು ನೋಡಪ್ಪ,
ಹೌದಾ? ಹಾಂ, ಆಯ್ತು. ಅದನ್ನು ಯಾವ್ದನ ಒಂದು ಯಾವುದೋ ಒಂದು ಒಟ್ಟಿನಲ್ಲಿ ಬೇಸಿಗೆ ಕಾಲದಾಗ 5 ಜಾತ್ರೆ ಆತವ ಒಟ್ಟ.
ಹ್ಞೂ ಹ್ಞೂ. 5 ಜಾತ್ರೆ ಅದಾವ.
2-3 ತಿಂಗಳ ಒಳಗೆ 5 ಜಾತ್ರೆ ಆತವ.
5 ಜಾತ್ರೆ ತಗೊಳ್ಳೋರು ಮತ್ತು ಕೊಡೋರು ಅಲ್ಲೇ ಇರೋದು, ಅಲ್ಲೇ ಸೇರ್ತಾರೆ.
ತಗೊಳ್ಳೋರು ಕೊಡೋರು ಅದು 5 ಜಾತ್ರೆಗೆ ನಡೆಸ್ಬೇಕು.
ಹ್ಞೂ. ನಾ ಒಂದು 5-6 ಜಾತ್ರೆಗೆ
ಅದು ಜಾತ್ರೆಗೆ ಆಗಲಿಲ್ಲ ಅಂದ್ರೆ ಒಂದ್ ವೇಳೆ ಸಂತಿಗಳು ಅಂದ್ರೆ ಇರ್ತಾವಲ್ಲ, ಸಂತಿಗಳಿಗೆ ಕೊಟ್ಕೊಂಡ್
ಸಂತೆಗಳು ವಾರ ವಾರ
ವಾರ ವಾರ
ಬರ್ಬೋದು ವಾರ ವಾರ. ಅದು ವಾರ ವಾರ
ದೇವದುರ್ಗ, ಸುರಪುರ,
ಅಲ್ಲಿ ಇನ್ನೂ ರೈತರು ಬಂದಿರ್ತಾರ ತಗೊಳಕ.
ಅಲ್ಲಿ ರೈತರು ಫುಲ್
ಹ್ಞೂ ಹ್ಞೂ ಹ್ಞೂ.
ರೈತರು ಎಲ್ಲರೂ ರೈತರು
ರೈತರೇ ಮತ್ತೆ ವ್ಯಾಪಾರದಸ್ಥರು.
ಒಟ್ಟು ರೈತರಿಗೆ ಮಾತ್ರ ಕೊಡ್ತಾರೆ ಎತ್ತುಗಳು, ಮತ್ತೆ ಕಟಗರ್ ಕಟಗರ್ ಕೊಡಲ್ಲ.
ರೈತರಿಗೆ ಯಾರಾದ್ರೂ ತಗೋಬೋದು, ವ್ಯಾಪಾರದಸ್ಥರು ಬಾಜ ರೈತರೇ, ದುಡ್ಡು ಇದ್ದವ್ರು ಯಾರಾದ್ರೂ ತಗೋಬೋದು.
ಹಾಂ ಹಾಂ ಹಾಂ.
ಅವ್ರು ರೈತರೇ ತಗೋಬೇಕಂತ ಏನಿಲ್ಲ.
ಅಲ್ಲ, ನೀವು ಸಾಕರಿಗೆ ಕೊಡ್ತೀರಿ? ಹೌದು. ಹ್ಞೂ, ಸಾಕರಿಗೆ ಕೊಡ್ತೀರಿ ಮತ್ತೆ.
ಸಾಕೋರಿಗೆ ಕೊಡ್ತೀವಿ ರೀ, ಸಾಕೋರಿಗೆ ಕೊಡ್ತೀವಿ. ಗಳೆ ಹೊಡಿಯೋರಿಗೆ ಅಂತ ಏನಿಲ್ಲ, ಯಾರಾದ್ರೂ ಒಯ್ಬೋದು, ನೀವೇ ಒಯ್ಬೋದು.
ಹಾಂ ಹಾಂ ಹಾಂ. ಹ್ಞೂ.
ಎರಡು ಹೊತ್ತು ಮನೆಗೆ ಇರ್ಲಪ್ಪ ಸಾಕ್ಯಂಬೇಕಂತ ಹಿಂಗೆ
ಹಾಂ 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 ಹಂಗೆ.
ಮಾನ್ವಿ ಆತರಿ, ದೇವದುರ್ಗ ಆತದ, ಈ ಕಡೆ ಸುರಪುರ ಆತದ,
ಹಾಂ.
ಅವ್ರಿವ್ರು ಅಂತ ಏನಿಲ್ಲ.
ಕಡೆಕೋಲ ಆತದ, ಎಲ್ಲ ಆತದ
ಹ್ಞೂ ಹ್ಞೂ
ಈಗೇನು ಒಬ್ಬೊಬ್ರು ಈ ಚಂದಕ್ಕಂತೇಳಿ ದೊಡ್ಡ ದೊಡ್ಡ ಶ್ರೀಮಂತರ ಸೈಡ್ ತೋಟಗಾರಿಕೆ ಅಂತೇಳಿ ಅವರು ಸುಮ್ಮನೆ 2 4 ಚಂದ ಕಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಅವು ಸ್ವಲ್ಪ ದುಡ್ಡು ಆಕಳು ಎತ್ತುಗಳು ಈ ಥರ ಏನಲ್ಲ, ಸ್ವಲ್ಪ ದೊಡ್ಡ ಅವು 1 ಲಕ್ಷ 1.5 ಲಕ್ಷ 2 ಲಕ್ಷ ರೂಪಾಯಿ ಎತ್ತುಗಳು ಕಟ್ಕೊಂತಾರೆ.
ಹ್ಞೂ ಹ್ಞೂ. ದೊಡ್ಡ ಎತ್ತುಗಳು ಅವಕ್ಕೆ ಬಳಿದು ಕಲ್ಲು ಎಳ್ಯಕ್ಕೆ ಅದು.
ಕಲ್ಲು ಎಳ್ಯಾಕ ಅಂತವು.
ಹಾಂ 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 ಹಾಂ
ಗಜಲ 4 ಲಕ್ಷ 6 ಲಕ್ಷ ಹೇಳ್ತಾರೆ.
ಆ ಥರ ಗಳೆ ಎಳೆಯೋ ಬೇರೆ, ಚಂದ ನೋಡೋ ಬೇರೆ, ಗಳೆ ಎಳೆಯೋ ಕಲ್ಲು ಎಳೆಯೋ ಬೇರೆ.
ಹಾಂ ಹಾಂ. ಹ್ಞೂ.
ಆ ಥರ ರೇಷನ್ ಎತ್ತು ಹಳ್ಳಿಕಾರ ಅಂತೇಳಿ ನಡ್ಸಕತ್ತಾರಲ್ಲ, ಆ ಥರ ಎತ್ತು ಬೇರೆ.
ರೇಸಿನ ಎತ್ತು. ಹಾಂ ಹಾಂ.
ಅವೇನು ಗಳೆ ಹೊಡೆಯೋದಿಲ್ಲ ಅವು, ಸುಮ್ಮನೆ ಮೇಯ್ಸೋದು.
ಹೌದೌದು.
ಅದೇ ಥರ ಫಂಕ್ಷನ್ಗಳಿಗೆ ಹೋಗೋದು, ಕಾರ್ಯಕ್ರಮಗಳು ಇದ್ದಲ್ಲಿ ಮೆರ್ಸ ಮೆರ್ಸ ಎತ್ತುಗಳು ಎಲ್ಲೇನ ಏನನ್ನ ಕಾರ್ಯಕ್ರಮ ಇದ್ದರೆ ಮೆರ್ಸಕ್ಕೆ ಹೋಗೋದು.
ಸುಮ್ಮನೆ ಮೆರ್ಸ ಮೆರ್ಸ ಎತ್ತುಗಳು ಅವು, ಮೆರ್ಸ ಎತ್ತುಗಳು. ಹಾಂ ಹಾಂ ಹಾಂ. ಹ್ಞೂ. ಅವಕ್ಕೆ ಮೆರ್ಸ ಎತ್ತುಗಳಿಗೆ ಏನು ಮಾಮೂಲಿ ಇವು ಫುಡ್ ಏನು
ನೋಡಿ ಸತ್ತ.
ಈ ಥರ ಫುಡ್ ಇರಲ್ರಿ, ಅದು ಬೇರೆ ಫುಡ್ ಇರುತ್ತೆ, ಅದು ಬೇರೆ ಫುಡ್.
ಕೊಡ್ತಾರೆ? ಫುಡ್ ಬೇರೆ ಇರ್ತೇನ್ರಿ ಅದು ಬೇರೆ ಫುಡ್ಡು. ಹ್ಞೂ ಹ್ಞೂ
ಅದು ಗೋಧಿ ನುಚ್ಚು, ಅಕ್ಕಿ ನುಚ್ಚು,
ಹ್ಞೂ
ಕೊಣಕಲು ಮೆಕ್ಕೆಜೋಳ
ಮೆಕ್ಕೆಜೋಳ
ಹಾಂ ಹಾಂ ಹಾಂ.
ಅವು ಎಲ್ಲ. ಅದು ಹತ್ತಿ ಕಾಳು ಅಂತೇಳಿ ಇರುತ್ತೆ ರೀ ಆ ಮೆರ್ಸ ಎತ್ತುಗಳಿಗೆ ಅದು.
ಅದು ಕೊಟ್ರೆ ಅವು. ಹ್ಞೂ ಹ್ಞೂ. ಅವು ಮೆರ್ಸ ಎತ್ತುಗಳಿಗೆ ಅದು. ಇವು ಮಾಮೂಲಿ ನಮ್ಮ ದೊಂಟು.
ಇವು ಮಾಮೂಲಿ ಏನಿಲ್ಲ ರೀ, ನಮ್ಮ ಸಪ್ಪಿ ಹುಲ್ಲು ಒಟ್ಟು ಇದೆ.
ಹಾಂ.
ಹೊಲ ಮನೆ ಗಳೆ ಹೊಡೆಯೋದು.
ಯಾಕಂತ ಕೇಳ ನಮ್ಮದು ವೇಗ ಇಷ್ಟ ಇರುತ್ತಲ್ರಿ ಅದು. ಅವು ಈತ ಎಲ್ಲ ಐಟಮ್ ಮನುಷ್ಯರು ತಿನ್ನೋದು ಅದಕ್ಕೆ ತಿನ್ಸ್ಯಾರ, ನಮಗೆ ಉಳಿಯೋದು ಎಲ್ಲಿ ಉಳಿಯುತ್ತೆ?
ಹೌದು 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 ಹೌದು.
ನಾವು ಎಲ್ಲ ರೈತರಂತ ನಾವು, ಅವರು ಬೇರೆ ನಾವೇ ಬೇರೆ, ಅವ್ರು ಮೆರ್ಸರ ಬೇರೆ ನಾವೇ ಬೇರೆ, ಆ ಥರ ರೀ.
ಮೆರ್ಸರ ಬೇರೆ, ನೀವು ದುಡಿಯೋರೇ ಬೇರೆ ಅಂದೆ. ಹಾಂ ಹಾಂ ಹಾಂ
ಹಾಂ, ಅವ್ರು ಶೋಕಿ ಕಟ್ತಾರ ಅವರು.
ಹಾಂ. ಹೌದು.
ಅವರು
ರಾಗಿ ಮುದ್ದೆ.
ಹ್ಞೂ
ಶೋಕಿ ಕಟ್ಟೋರು, ನಾವು ಹಂಗಲ್ಲ, ನಾವು ಗಳೆ ಹೊಡಿಯೋರು ನಾವು.
ಹಳೆ ಒಡೆಯರು. ಹ್ಞೂ ಹೌದು.
ಅದ್ರಲ್ಲಿಂದ ನಾವು ಒಂದ್ ರೇಟ್ ಉಣೋರು. ಅವು ಎತ್ತುಗಳಿಂದ ನಾ ಹಾಂ ಹಾಂ
ಏನಿಲ್ರಿ, ದಿನ ಒಂದ್ 2 ಸೇರ್ 2 ಸೇರ್ ಸಜ್ಜಿ ಕುದಿಸಿ ಒಂದ್ ದಿನ ಇಡೋದು, ಇಟ್ಟು ಇದು ಮಾಡೋದು,
ಹ್ಞೂ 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 ಹ್ಞೂ
2 ಸೇರ್ ಸಜ್ಜಿ ನೋಡ್ರಿ, ಸಜ್ಜಿ ನುಚ್ಚು
ಇಟ್ಟು ತೌಡು ಪಾಡು ಗೊಳ್ಳು ಪಾಡು ಕುದಿಸಿಗೆಸಿ ಇಡ್ತೀವ್ರಿ. ಮತ್ತೇನಿಲ್ಲ, ಮೇಯ್ಸೋದು ಇದು ಮಾಡೋದು.
ಅದು ಎಲ್ರು ಇಡಲ್ರಿ, ಕೆಲವೊಬ್ರು ಇಡ್ತಾರ, ಕೆಲವೊಬ್ರು
ಕೆಲವೊಬ್ರು
ಕೆಲವೊಬ್ರು ಇಡ್ತಾರೆ,
ಇಡಲ್ರಿ.
ಇಡ್ತಾರ,
ಒಬ್ಬೊಬ್ರು
ಹ್ಞೂ ಹ್ಞೂ
ಕೆಲವೊಬ್ರು ಇಡೋದಿಲ್ಲ.
ಇಡಲ್ಲ.
ಕೆಲವೊಬ್ರು ಇಡೋದಿಲ್ಲ.
ಒಬ್ರು
ಏನು ಮನೆಗೊಬ್ಬ ಸದಸ್ಯ ಇದ್ದಂಗೆ ಎತ್ತು, ಮನೆಗೊಬ್ಬ ಮಗ ಇದ್ದಂಗೆ, ಮಗ ಇದ್ದಂಗೆ.
ಹೇಳ್ರಿ. ಅಷ್ಟೇ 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 ಅಷ್ಟೇ.
ಹಾಂ
ಮಗ ಇದ್ದಂಗ.
ಎರಡು ಎತ್ತು ಕಟ್ಟಿದ್ರೆ ಮನೆಗೆ
ನಾವೇನ್ ತಿಂತೀವಿ ಅಷ್ಟೇ ಅದು.
ಹಾಂ ಹಾಂ.
ಹಾಂ
ಇಬ್ರು ಮಕ್ಕಳು ಇದ್ದಂಗೆ.
ಇಬ್ಬರು ಮಕ್ಳದ್ದು ಎರಡು ಎತ್ತು ಕಟ್ಟಿದ್ರೆ ಇಬ್ಬರು ಮನೆ.
ಅಲ್ಲಿ ಮುಂದ ಏನ
ಇಬ್ರು ಮಕ್ಕಳು ಇದ್ದಂಗೆ. ನಾವು ಮಕ್ಳಿಗೆ ಏನು ಜೋಪಾನ ಮಾಡ್ತೀವಿ
ಹ್ಞೂ ಹಾಂ
ಹಾಂ
ಆ ಬಸವಣ್ಣ
ಅದೇ
ಅಷ್ಟೇ, ಅದೇ
ಮನೆ ಮುಂದೆ
ರೀತಿಲಿ
ಜವಾಬ್ದಾರಿ.
ಕಟ್ಟಿದ ಅದು ಯಾರ್ಯಾರ ಲಕ್ಷಣದ ಕಟ್ಟಿದ
ಸಪ್ಪಿ ಒಟ್ಟು ಕೂಡ ಅಷ್ಟು
ಒಟ್ಟು ಹುಲ್ಲು,
ಒಂದು ಇದು
ಅವಕ್ಕೆ
ಕೋಳಿ ಹುಲ್ಲು.
ಮಾಡಿದ್ರೆ ಅಷ್ಟು ಇದು
ಮಾಡ್ಬೇಕ್ರಿ ಕಾಳಜಿ.
ಹಾಂ ಹಾಂ ಹಾಂ.
ಮನ್ಯಾಗ ಮಗನಿಗೆ ಹೆಂಗೆ ಕಾಳಜಿ ಮಾಡ್ತೀವಿ ಅದೇ ಥರ ಒಟ್ಟು ಸಪ್ಪಿ ಅಷ್ಟು ಕಾಳಜಿ ಮಾಡ್ಬೇಕು.
4 ತಿಂಗಳ ಸುಗ್ಗಿಗಷ್ಟೇ ಹಸಿಮೇವು ಇರ್ತದೆ ನೋಡ್ರಿ ಮೇಸರಿಗೆ.
ಈಗ ಮತ್ತೆ ಕೊಟ್ಟು ತೊಗೊಂಡೋಗ್ರ ಏನ್ರಿ ನೀವು ಮತ್ತೆ ಮಾರಿ ಮನೆಗೆ ಇದೇವ್ರಿ?
ಇಲ್ಲ, ಒಟ್ಟು ಕೊಟ್ಟು ನಮ್ಮ ಸೆಟ್ ಆಗಂತ ಎತ್ತಿದ್ರೆ ತಗೊಂಡ್ ಹೋಗ್ತೀವಿ ರೀ.
ಹಾಂ ಹಾಂ ಹಾಂ.
ನಮ್ಮ ಸೆಟ್ ಆಗ್ಲಾರ್ದು ಇದ್ರೆ ಹಂಗೆ ಹೋಗ್ತೀವಿ ರೀ.
ಈ ಮನೆಗೆ ಒಂದು ಎರಡು ಎತ್ತು ಇರ್ತಾವ್ರಿ?
ಬೇರೆ ಜಾತ್ರೆ
ಮನೆಗೆ ಇರಲ್ಲ ರೀ, ಒಬ್ಬೊಬ್ರಿಗೆ ಇರ್ತಾವ, ಒಬ್ಬೊಬ್ರಿಗೆ ಇರಲ್ಲ ರೀ. 4 4 ಎತ್ತು ಕಟ್ಟಿದವ್ರಿಗೆ ಇರ್ತಾವ, ಅದೇ 2 ಎತ್ತು ಕಟ್ಟಿದವ್ರಿಗೆ ಇರಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಈ ಜಾತ್ರೆಗೆ
ಹ್ಞೂ
ಇನ್ನೊಂದು ಜಾತ್ರೆ ತಗೊಳ್ಳೋರು
ಮಾರಿ ಇನ್ನೊಂದು ಜಾತ್ರೆಗೆ ಹೋಗಿ ತಗೊಂಬರ್ತಾರೆ.
ಇನ್ನೊಂದು ಜಾತ್ರೆ ಇರ್ತಾವ.
ಈ ಎತ್ತು ಇಲ್ಲಿ ಸೆಟ್ ಆಗಲ್ಲ ನಮ್ಮ ತುಟ್ಟಿಕೊಂಡು ನಮ್ಮ ಬೇರೆ ಮತ್ತೆ ನಮ್ಮ ಜಲಾಳ ಜಾತ್ರೆ ನೆಕ್ಸ್ಟ್ ಬರ್ತದೆ, ಆ ಜಲಾಳ ಜಾತ್ರೆಗೆ ತಗೊಬಂತೀವಿ.
ಹ್ಞೂ ಹಾಂ ಹಾಂ.
ಹೋಟೆಲ್ ತಗೊಂತೀವಿ, ಬಿಡಲ್ಲ. ಸೀಸನ್ ಮುಗಿದ್ರಾಗ ತಗೊಂತೀವಿ.
ಕೊಡತಾವ. ಮತ್ತು ನಿಮ್ಗೆ ಬಿತ್ತಕ್ಕೆ ಗಿತ್ತಕ್ಕೆಲ್ಲ ಬೇಕಲ್ಲ ರೀ ಸೀಸನ್ ಮುಗಿದ.
ಬಿತ್ತಕ್ ಬೇಕಲ್ಲ, ಬಿತ್ತಕ್ಕೆ ಒಂದು ತಿಂಗಳು ಮುಂದಾದನಕ್ಕೆ ನಾವು ಎತ್ತು
ಹಾಂ
ಒಟ್ನಲ್ಲಿ ಎತ್ತು ಕಡಿದ್ರೆ ಎತ್ತು 2 ಎತ್ತು ಇರ್ಬೇಕು.
ತಗಲೇಬೇಕು. 2 ಎತ್ತು ಇರಲೇಬೇಕು.
ಇರ್ಲೇಬೇಕನ್ರಿ ಅಂದ್ರೆ ಅವಂಥರ ನೀವು ಎತ್ತಿರಲ್ಲ ಅಂದ್ರೆ ನಿಮ್ಗೆ ಒಂಥರ ಏನೋ ಸಮಾಧಾನ
ಇರಬೇಕು, ಕಂಪಲ್ಸರಿ ಇರಬೇಕು.
ಒಂಥರ ಏನೋ ಕಳ್ಕೊಂಡಂಗ
ಇರಲ್ಲ.
ಏನಿಲ್ರಿ ನಮ್ಗೆ.
ಆಗ್ಬಿಡ್ತದ್ರಿ.
ಏನಿಲ್ಲ ರೀ.
ಹಾಂ,
ಏಕ ಎತ್ತು ಕಟ್ಟಿದಾರ ನೀವು.
ಇರಲಿಲ್ಲ ಅಂದ್ರೆ ಏನು ಮಾಡಕ್ಕಿಲ್ಲ,
ಈಗ ನೀವು ನಾವು ಈತ ಎತ್ ನನ್ನಲ್ಲಿ ಎತ್ತಿಲ್ಲ, ಇದನ್ನಲ್ಲಿ ಎತ್ತ ಒಂದ್ಸಲ ಕೊಡ್ತಾನೆ ಎತ್ತ, ಇನ್ನೊಂದ್ಸಲ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದು.
ಕೊಡಕ್ಕಾಗಲ್ಲ. ಈಗ ಎತ್ತು
ಹಂಗಾಗಿ ನಮ್ಗೆ ಇರಲೇಬೇಕು,
ಹ್ಞೂ
ಕಟ್ಟಿದವನಿಗೆ ಎರಡು ಎತ್ತು ಬೇಕೇ ಬೇಕು.
ಈಗ ಬೇಕೇ ಬೇಕು.
ಎರಡು ಎತ್ತು ಇರಲಿಲ್ಲ ಅಂದ್ರೆ ಅವನೇನು ಮಾಡ್ತಾನೆ ರೀ?
ಒಂದ್ಸಲ ಕೊಡೋದಲ್ದ ಎರಡನೇ ಸಲ ಕೊಟ್ಟನ ನೀ ಎತ್ತು ಇದೇ
ಬಾಜಾರ್ಗೆ ಹೋಗ್ತಾನೆ.
ಅಲ್ಲ ಈಗ ಟ್ಯಾಕ್ಟ್ರಿ ಬಂದವ ಮತ್ತು ನೀವು.
ಇದ್ರನ್ನ ಬೇಕಲ್ರಿ ಗಳವು.
ಹಾಂ
ಅದು ಸಣ್ಣ ಮಾಡ್ತಾರೆ,
ಟ್ಯಾಕ್ಟ್ರ್ ಇದ್ರ ದೊಡ್ಡ ಗಳೆ ಹೊಡಿತೀವಿ ರೀ.
ಹಾಂ ಹಾಂ ಹಾಂ
ಬಳಿ ಕೊಡ್ತದ, ನೇಗಿಲು ಹೊಡಿತದ, ಮತ್ತೆ ಬಿತ್ತದು
ಬಿತ್ತದು ಬೆಳೆ ಇದ್ದಾಗ ಇಡೀ ಕುಂಟು ಹಿಡಿದು
ಹಾಂ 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 ಹಾಂ.
ಏಡಿ ಕುಂಟು ಹೊಡ್ಯೋದು.
ಬೇಕಲ್ರಿ, ಚಾರ್ ಚೂರು ತೆಗೆದು ಬೇಕೇ ಬೇಕು.
ಈಗ ಈ ಎತ್ತಿದ್ದಟ್ಟು ಟ್ಯಾಕ್ಟ್ರಿಗೆ ಹಸನ ಆಗಲ್ಲ ರೀ.
ಟ್ರಾಕ್ಟ್ರಿ
ಅಷ್ಟೊಂದು ಇದಾಗಲ್ಲ ಅನ್ರಿ.
ಆಗಲ್ಲ.
ಇದಕ್ಕೆ ಹಸನದಟ್ಟು ಟ್ಯಾಕ್ಟ್ರಿಗೆ ಹಸನ ಆಗೋದಿಲ್ಲ.
ಗಾಡಿ ಬ್ಯಾಡ್ರಿ, ಎತ್ತ ಬೇರೆ.
ಇದಕ್ಕೆ ನೀಟ್ನೆಸ್ ತೆಗೆದ್ರಿ
ಅಲ್ಲ ಈಗ ಟೆಕ್ನಾಲಜಿ ಅಂತಾರ ಮತ್ತು ಭಾಳ.
ಏನಿದ್ರು ಬ್ಯಾಸಿಗಳೊಳಗೆ ಹೆಂಗ್ರಿ ದೊಡ್ಡಗಳ ಓಡಿಸ್ಬೇಕು, ಮಳೆ ಬಂದಾಗ ನೀರ್ ಹಿಡಿತದ, ಭೂಮಿ ತಂಪು ಇರ್ತದ ಅಂದ್ರೆ ಅದು ಬೇಸ್.
ಯಾವ ಟೆಕ್ನಿಕ್?
ಮತ್ತೆ ಹೊಲದಲ್ಲಿ ಕಸ ಕಡ್ಡಿ ಏನ್ ಇರಬಾರ್ದು ಅಂತ ಚಂದ
ಅಲ್ಲಿಗ ಎರಡು ಎತ್ತು ಮಾಡೋ ಕೆಲಸ ಒಂದ್ ದಿನದಾಗ ಮಾಡಿ ಹೋಗ್ಬಿಡುತ್ತಲ್ಲ ಒಂದು ತಾಸ್ನಾಗ ಅದು.
ಮಾಡ್ತೀರಿ
ಅದು ಒಣ ಹೊರ್ಪಿನ್ಯಾಗ ಮಾಡ್ತ್ರಿ,
ಅಂದ್ರೆ ಬಸವಣ್ಣ ಗಿಡ ಅದ ಆಗಲ್ಲ ನೋಡ್ರಿ.
ಹಾಂ ಹಾಂ.
ಇಂಥ ಬೆಳ್ಯಾಗ ಮಾಡಲ್ಲ.
ಬೇಸಿಗೆ
ಬೆಳೆಗೆ ಮಾಡಕ್ಕಾಗಲ್ಲ.
ಬೆಳೆಗ
ಬೆಳ್ಯಾಗ ಮಾಡಲ್ಲ ಅದು ಟ್ರಾಕ್ಟ್ರಿ.
ಅದೇನ್ರಿ ಅವು ದೊಡ್ಡ ದೊಡ್ಡ ಭೂಮಿ ಇರ್ತಾವಲ್ರಿ,
ಹ್ಮ್
ಅವ್ರು ದೊಡ್ಡ ದೊಡ್ಡ
4 ಕೂರ್ಗಿ 5 ಕೂರ್ಗಿ
ಹ್ಮ್
ಜಲ್ದಿ ತಿರ್ಗೋದಲ್ಲ ಅವ್ರಿಗೆ
ಇರ್ತಾವಲ್ರಿ, ಅಂತ ಕೂರ್ಗಿ ಹಾಕ್ತಾರ್ರಿ.
ಈಗ ಟೆಕ್ನಿಕೇಶನ್ ರೀ ಏನ್ರಿ, ತೊಗರಿಗೆ ಅಷ್ಟು ಯೂಸ್ ಆಗ್ತಾರೆ ಅದು.
ಟ್ಯಾಕ್ಟ್ರಿ. ನಮ್ಮ 4 ಎಕರೆ 2 ಎಕರೆ 3 ಎಕರೆ ಇರ್ತಲ್ಲ,
ಹಾ
ಹೌದು.
ತೊಗರಿಗೆ ಅಷ್ಟೇ, ಜೋಳಕ್ಕೆ ಯೂಸ್ ಆಗಲ್ಲ, ಶೇಂಗಕ್ಕೆ ಯೂಸ್ ಆಗಲ್ಲ,
ಹ್ಞೂ ಹ್ಞೂ
ಹಾ ಯಾವ ಸಜ್ಜಿಗೆ
ಸಜ್ಜಿಗೆ ಯೂಸ್ ಆಗಲ್ಲ. ಈ ಸಣ್ಣ ಸಣ್ಣ ಕೆಲಸಗಳು ಇಷ್ಟಿಷ್ಟು ಇರ್ತಾರ ಸಾಲು,
ಹ್ಮ್
ಹ್ಞೂ.
ಅಷ್ಟಷ್ಟೇ ಸಾಲದಾಗ ಟ್ಯಾಕ್ಟ್ರ್ ಹೆಂಗ್ ಹೊಡಿಯಾಕತ್ರಿ? ಆ ಟೈರ್ ಇರೋದೇ ಇಷ್ಟಾಗಲ್ಲ ಇರ್ತದೆ,
ಹಂಗಂದ್ರೆ
ಎಡೆ ಚಿಕ್ಕ ಕುಂಟೆ ಅಂತೀವಲ್ರಿ, ಅದು ಮಾತ್ರ ಇದಕ್ಕೆ
ಹೊಡ್ಯಕ್ ಆಗಲ್ರಿ. ಎಡಿ ಕುಂಟು ಹೊಡ್ಯಕ್ ಬರಲ್ರಿ, ಅದು
ಎಡಿ ಕುಂಟಿ ಹತ್ತಿ ಕುಂಟಿ ಹೊಡ್ಯಾಕ
ಇದು ಎತ್ತಲೇ ಹೊಡ್ಕೋಬೋದು.
ಹೊಡ್ಯಕ್ ಬರಲ್ಲ.
ಎತ್ತಿಲೇ ಹೊಡಿಬೇಕು.
ಹಚ್ಚು ಕುಂಟೆ ಹೊಡ್ಕೊಳ್ಳೋದು, ಚಿಕ್ಕ ಕುಂಟೆ ಹೊಡ್ಕೊಳ್ಳೋದು ಇದಲ್ಲ
ಹತ್ತಿಲಿ ಹೊಡೆದ್ರೆ ಸ್ವಲ್ಪ ನೀಟಾಗಿ ಬರುತ್ತಂತ, ಬೆಳೆನೂ
ಹಾ ನೀಟು.
ನೀಟಾಗಿ ಯಾರು ನೀರು ಬರಲ್ಲ.
ಒಂದು
ಬೆಳೆನ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತಾ.
ಈ ಎತ್ತಿನ ಕುಂಟಿ ಹೊಡೆದ್ರೆ ಎಲ್ಲಿ ಆಳ ಜಾಸ್ತಿ ಹಿಡಿಯಲ್ರಿ ಹೊಲ್ದಾಗ.
ಹಾಂ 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 ಹಾಂ. ಇದು
ಸದಿ ತೆಗಸೋದ್ ಬೇಕಾಗಿಲ್ಲ.
ನೆಲ ಹಚ್ಬೇಕಂದ್ರೆ ನೆಲ ಮಾತ್ರ
ಗಾಡಿ ತಗೊಂಡ್ ಹೊಡೆದ್ರೆ ಮತ್ತೆ ಆಳು ಒಂದು ಕೆಲಸ ಮಾಡ್ಬೇಕು.
ಹಾ ಆಳ ಬೇಕು.
ಭತ್ತ
ಹ್ಞೂ ಹ್ಞೂ
ಹಾ ಆಳ ಬೇಕು.
ಮಾತ್ರ ಬರ್ತದೆ ನೋಡಿ ಟ್ರಾಕ್ಟ್ರಲ್ಲಿ.
ಬೇಕು.
ಈಗ ಅಲ್ರಿ ಸರ,
ಹ್ಞೂ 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 ಹ್ಞೂ.
ಫುಲ್ಲು ಭತ್ತ ಬೆಳೆದ್ ಮಾತ್ರ ಟ್ರಾಕ್ಟ್ರಿ.
ಈಗ ಬೆಳೆ ಸರಿಸಿ ಹೋಗಕ್ ತಂಡ್ರಿ ಟ್ಯಾಕ್ಟ್ರಿ, ಬೆಳೆ ನೈಸ್ ಹಿಡಿಯಕ್ ಹೋಗತ್ತ ನೈಸ್ ಸರಿಸಿ.
ಏ ಓಕೆ, ಆಗಲ್ಲ ಆಗಲ್ಲ.
ಇವು ಆದ್ರೆ ನೀವು ಹೆಂಗ್ ಹಿಡ್ಕೊಂಡ್ ಸರಿಸಿ ಹಿಡ್ಕೊಂಡ್ ಹೋಗ್ಬೋದು. ಇದು ಒಂದು ಕಡ್ಡಿ ಕಸರ್ಲಾರ್ದಂಗೆ
ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ನಾವ್ ಒಂದ್ಸಲ ಹತ್ತಿ ಕುಂಟಿ ಹೊಡೆದ್ರೆ ಒಂದ್ ಗೊಬ್ಬರ ಕೊಟ್ಟಂಗ್ರಿ ಅದು.
ಹಿಡ್ಕೊಂಡ್ ಹೋಗ್ಬೋದು,
ಹಾ ಒಂದು ಗೊಬ್ಬರ ಕೊಟ್ಟಂಗ.
ಹತ್ತಿ ಕುಂಟು ಒಂದ್ಸತಿ ಹೊಡೆದ್ರೆ
ಒಂದ್ ಸತ ಹೊಡೆದ್ರೆ ಒಂದ್ಸಲ ಗೊಬ್ಬರ ಕೊಟ್ಟಂಗ್ರಿ.
ಬೋದ ಸರ್ಸ ಬೆಳೆ ಸರ್ಸ ಎಡಿ
ಹಾಂ ಹಾಂ.
ಮಸಾಲೆ ಹಾಕಿದಾಗ ಒಂದ್ಸಲ.
ಹೊಡಿತೀವಲ್ರಿ, ಕಸ ಕಡ್ಡಿ ಎಲ್ಲ ಹೋಗ್ಬಿಡ್ತಾ.
ಹ್ಞೂ
ಅದು ಟ್ಯಾಕ್ಟ್ರಿ ನೆಟ್ಗೆ ಹೋಗ್ಬಿಡ್ತಾ, ಕಸ ಉಳ್ಕಂತದ,
ನೆಟ್ಟಗೆ ಹೋಗ್ಬಿಡುತ್ತೆ.
ಹ್ಞೂ
ಆಳ ಜಾಸ್ತಿ ಹಿಡಿತದ.
ಒಂದೊಂದು ಗೇಣು ಆಳ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದ್ ದಿವ್ಸ 2 ದಿವ್ಸ ಆಗೋದು ಒಂದ್ ವಾರ ಆಗತ್ರಿ ಅದು.
ಇದಕ್ಕೆ ಆಳು ಹಿಡ್ಕಲ್ಲ. 10 ಆಳು ಆಗೋ ಜಾಡಿಗೆ 4 ಆಳಿಗೆ ಕಡೆ ಕೈ ಬಿಡ್ತದೆ. 6 ಆಳು ಕೂಲಿ ನಮ್ಗೆ ಹೋಗ್ಕಂತದ ಎತ್ತು ಮಾಡಿದಾರ ಮೇಲೆ.
ಹ್ಞೂ ಹ್ಞೂ. ಅಲ್ಲ, ಬಿತ್ತಾಗ 1 ಎಕರೆ ಒಂದು ತಾಸ್ನಾಗ ಬಿತ್ಕೊಂಡು ಹೋಗ್ಬಿಡುತ್ತಲ್ಲ ಟ್ಯಾಕ್ಟ್ರಿ.
ಏ ಹಂಗಲ್ರಿ, ಈಗ ಒಂದ್ ಎಕರೆ ಟ್ರ್ಯಾಕ್ಟರ್ ಬರಲ್ರಿ.
ಏ ಅದು ಇದಕ್ಕೆ ಇಡೋದಂಗೆ ಬರಲ್ರಿ.
ಇದು ಕೀಡ ಯಾರ
ಹಾಂ
ಒಂದೊಂದ್ ಎಕರೆ ಟ್ರ್ಯಾಕ್ಟರ್ ಬರ. ಈಗ ಕಲ್ಲು ಇರ್ತಾವ್ರಿ, ಇದ್ರಂಗೆ ಕಲ್ಲು ಎಲ್ಲಿ ಬೇಕಲ್ಲೇ ಟ್ರ್ಯಾಕ್ಟರ್ ಹೊಳತದನ್ರಿ.
ಹಾಂ ಹಾಂ ಹಾಂ. ಏ ಒಳಲ್ಲ ಒಳಲ್ಲ.
ಇದಾದ್ರೆ ಹೊಳತದ, ಎಲ್ಲಿ ಬೇಕಲ್ಲೇ ಉಳಿಸ.
ಹಾಂ ಹಾಂ
ಈಗ ಒಂದು ಕೂರಿ ದಿಂಡು ಇರ್ತಲ್ರಿ, ಇಂಥ ಸಂಧ್ಯಾಗ ನಮ್ಮ ಎತ್ತಿಲ್ಲಿ ಹೋಗ್ತದ,
ಈ ಸೊನ್ಯಾಗನ ಒಯ್ಕೊಂತೀವಿ ನಾವು. ಈ
ಹಾಂ ಹಾಂ.
ಟ್ಯಾಕ್ಟ್ರಲ್ಲಿ ಹೋಗ್ತದ, ನಿಂತಲ್ಲಿ ಹೋಗೋದಿಲ್ಲ.
ಕುರಿ ದಿಂಡು ಬಿತ್ತೂರಿ, ಇದ್ರಾಗ ಬಿತ್ತಕಾತ್ರಿ.
ಹೋಗಲ್ಲ ಹೋಗಲ್ಲ.
ಈ ಟ್ರ್ಯಾಕ್ಟ್ರಿ
ಈಗ ಸಂದ
ಮತ್ತೆ ಬಿಟ್ಟು ಹೋತಾನವ, ಬಿಟ್ಟು ಹೋಗ್ಬಿಡ್ತಾನೆ.
ಹಾ ಬಿಟ್ಟು ಹೋಗ್ಬಿಡ್ತಾರ.
ಹಾಂ,
ಇದೆಲ್ಲ ಬಿಟ್ಟು ಬಿಡ್ತಾನ್ರಿ.
ಈ ಎತ್ತುಗಳಾದ್ರೆ ಇದ್ರಾಗ ಹೊಡಿಬೋದ್ರಿ.
ಹೌದು ಹೌದು ಹೌದು.
ಹಿಂದಕ್ಕೆ ಮುಂದಕ್ಕೆ ಮಾಡಿದ ಹೊಲ ಬಂಡ್ಯಾಗ ಇರ್ತದ, ಅಲ್ಲಿ ಮಳಕ್ ನಾಟದಲ್ಲ, ಅಲ್ಲಿ ಮಳಕ್ ನಾಟದಲ್ಲ.
ಹೊಲ ಎಷ್ಟು ಟೈಟ್ ಆತ್ರಿ, ಹೊಲ ಬಿಗು ಆತ್ರಿ, ನಾಟಲ್ಲ.
ಅಲ್ಲಿ ಹಿಂದಕ್ಕೆ ಮುಂದಕ್ಕೆ ಮಾಡಿ ಹಾಕ್ಯಂದಂತ ಅಲ್ಲಿ ಮಳಕ್ ನಾಟದಲ್ಲ,
ಹ್ಞೂ ಹ್ಞೂ ಹ್ಞೂ.
ನಾಟದಲ್ಲ, ಬಿಗು ಆಗಿಬಿಡುತ್ತೆ, ಛತ್ ಹಾಕೊಂಡಂಗ ಆತ್ ಮ್ಯಾಗ.
ಈಗ ಬಿಗಾಗಿ ಬಿಡುತ್ತೆ ಅಲ್ಲಿ ಬಂಡಿ ಹಾಸಿಗೆ ಹಾಕಿ ಮಾಡಿದಂಗೆ ಬೀಳುತ್ತೆ.
ಈಗ ಏನದ ಎತ್ತಿನಷ್ಟು ಕೆಲಸ ಟ್ರ್ಯಾಕ್ಟ್ರಿಗೆ ಹಸನಾಗಲ್ಲ.
ಹಂಗದ. ಈಗ ಏನಾಗಲಿ ಟ್ಯಾಕ್ಟ್ರಿಕಿನ ಎತ್ತು ಬೆಟರ್ ಅಂತಾರೆ ನೀವು.
ಟ್ರ್ಯಾಕ್ಟರ್ ಅಂದ್ರೆ ಕವಳಿಗೆ ಬೆಟ್ರ್ ಬೆಟ್ರ್ ಬೆಟ್ರ್
ಎತ್ತು ಬೆಸ್ಟ್ ರೀ,
ಹಾಂ,
ಬೆಟ್ರ್.
ಎತ್ತು ಬೆಸ್ಟ್.
ಟ್ಯಾಕ್ಟ್ರ್ ಇದ್ರ ಪರವಾಗಿಲ್ಲ, ಎರಡು ಎತ್ತು ಇರ್ಬೇಕು ಮನ್ಯಾಗ ಅಂತಾರೆ.
ಎರಡು ಎತ್ತಿರ್ಬೇಕ್ರಿ.
ಎತ್ತು ಇರ್ಲೇಬೇಕ್ರಿ ರೈತರು.
ಕೆಲಸ ಇರ್ಲಿಲ್ಲ ಅಂದ್ರೆ ಸಣ್ಣ ಪುಟ್ಟ ಕೆಲ್ಸಕ್ಕೆ ನೀವು ಬೇಕೇ ಬೇಕು.
ಹೊಲ ಮನೆ ಇದ್ದವ್ರಿಗೆ ಹೊಲ ಇದ್ದವ್ರಿಗೆ ಎರಡು ಎತ್ತು
ಬೇಕತ್ತ.
ಹ್ಞೂ ಹ್ಞೂ.
ಇರ್ಲೇಬೇಕ್ರಿ.
ಹಾಂ,
ಭತ್ತ ಬೆಳಕ್ ಮಾತ್ರ ಟ್ರಾಕ್ಟರ್ ಬೇಕು.
ಭತ್ತ ಬೆಳೆಯಕ್ ಮಾತ್ರ ಟ್ರ್ಯಾಕ್ಟರ್ ಯೂಸ್.
ಟ್ರ್ಯಾಕ್ಟರ್ ಬೇಕು ಅಷ್ಟೇ.
ಹೌದು, ಪಟ್ಲ ಹೊಡ್ಯಾಕ ಅದು ಹೊಡ್ಯಾಕ ಇವು ಆಗಲ್ಲ.
ಪಟ್ಲಾರ್ ಹೊಡ್ಯಾಕ ಅದು ಹೊಡ್ಯಾಕ
ಎಲ್ಲ ಪ್ರತಿಯೊಂದು
ಹಾಂ
ಇದು ನಡೆಯಲ್ಲ.
ಬೇಕು ಅದಕ್ಕೆ.
ಹಾಂ ಹಾಂ ಹಾಂ.
ಎತ್ತ ಅದಕ್ಕೆ ನಡೆಯಲ್ರಿ ನೀರ್ನ್ಯಾಗ.
ಒಳ್ಳೆ
ಪ್ರತಿಯೊಂದು ಭತ್ತ ಬರೋ ಗಂಟೆ ಅದು.
ಒಣ ಬೇಸಾಯ ಏನದ ಎತ್ತಿರ್ಲೇಬೇಕು,
ಒಣ
ಎತ್ತು ಇರಬೇಕು ನೋಡ್ರಿ,
ಎತ್ತಿರ್ಲೇಬೇಕು.
ಬೇಸಾಯ ಕಂಪಲ್ಸರಿ ಎತ್ತು ಬೇಕೇ ಬೇಕು.
ಕಂಪಲ್ಸರಿ ಎತ್ತಿರ್ಲೇಬೇಕು.
ಬೇಕೇ ಬೇಕು.
ಎತ್ತು ಬೇಕೇ ಬೇಕು.
ಹ್ಞೂ ಹ್ಞೂ
ಎತ್ತು ಇರ್ಲಿಕ್ಕಂದ್ರೆ ಭೂಮಿ ಹಸನ ಆಗದಲ್ರಿ.
ಅದು ಒಂದೇ ಎಕರೆ ಇರ್ಲಾಕ 2 ಎಕರೆ ಇರ್ಲಾಕ ಎತ್ತಿರಬೇಕು
ಹ್ಞೂ ಹ್ಞೂ ಹ್ಞೂ.
ಒಣ ಬೇಸಾಯಕ್ಕೆ ಮಾತ್ರ.
Thank you ರೀ, ಒಳ್ಳೆ ಮಾಹಿತಿ ಕೊಟ್ಟಿದ್ರಿ. ಅಗಸಿ ಕಟ್ಟೆ ಮಾಧ್ಯಮ ಅಂತನಲ್ಲೂ ಸರ್ಚ್ ಮಾಡಿದ್ರೆ ಬರುತ್ತೆ, ಗೂಗಲ್ನಾಗ ಹೊಡೆದ್ರೆ ಬರುತ್ತೆ, ಅಗಸಿ ಕಟ್ಟೆ ಮಾಧ್ಯಮ ಅಂತ ಹೇಳಿದ್ರೆ ಬರುತ್ತೆ. Thank you, ಒಳ್ಳೆ ಉಪಯುಕ್ತ ಮಾಹಿತಿ ಕೊಟ್ಟಿದ್ದೀರಾ, thank you.